ಎರಡೂ ಆಗ್ಬೇಕು ಸರ್.
ಕೇಳಲ್ಲ ಸರ್ ಆಫೀಸಲ್ಲಿ.
ನಾ ಹೇಳೋದು ಕೇಳಪ್ಪ, ಇದು ದಿವಸ ಇದು ಇದ್ದೇ ಇರ್ತದೆ, ಅದು ದಿವಸ ಇರಲ್ಲ, ಅದು ಲಿಮಿಟೆಡ್ ಪೀರಿಯಡ್ ಮುಗ್ದು ಹೋಗ್ತದೆ. ಇದಕ್ಕೆ ಪೀರಿಯಡೇ ಇಲ್ವಲ್ಲ, ರಿಸ್ಟ್ರಿಕ್ಟೆಡ್ ಇಲ್ಲ.
ಕೇಳೋಲ್ಲ ಸರ್ ಆಫೀಸಲ್ಲಿ.
ನಿಮ್ಮ ಆಫೀಸಲ್ಲಿ ಏ ಇವ್ರಿಗೆಲ್ಲ ಕಾಫಿ ಕೊಟ್ಟರು ಕೊಟ್ಟಿದ್ದೇ ಇಲ್ಲ, ನನಗೊಂಚೂರು ತರ ಅವ್ರಿಗೆ ಕೊಟ್ಟ ಮೈಸೂರಿನವ್ರಿಗೆ ತಿಂಡಿ ಆಯ್ತು.
ಕೊಡ್ತೀವಿ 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 ಸರ್.
ಪ್ರಾರಂಭ ಹೊಸ ಚಿಂತನೆ ಅಂದರೆ ಹೊಸ ಚಿಂತನೆ ಪ್ರಾರಂಭ ಅಂತ ನಾವು ಅಂದ್ಕೊಂಡ್ರು ಕೂಡ ರಾಜ್ಯದ ವಿಧಾನಸಭೆ ಮತ್ತು ರಾಷ್ಟ್ರದ ಲೋಕಸಭೆಗೆ ಹೊಸ ಚಿಂತನೆ. ಹಳೆ ಚಿಂತನೆ ಈಗ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಎಲ್ಲ ರಿಸರ್ವೇಷನ್ ಕೊಟ್ಟಿದ್ದಾರೆ. ಒ ಬಿ ಸಿ ರಿಸರ್ವೇಷನ್ ಇದೆ, ಲೇಡಿ ರಿಸರ್ವೇಷನ್ ಇದೆ, ಹೌದ್ ತಾನೆ? They are also self local self governments ಪಂಚಾಯತಿಗಳು ಮತ್ತು ಯಾವುದು ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ panchayat, three tier local self governments.
ಹೌದು,
ಇವು ಸ್ಟೇಟ್ ಗೌರ್ಮೆಂಟು, ನ್ಯಾಷನಲ್ ಗೌರ್ಮೆಂಟ್, ಗೊತ್ತಾಯ್ತಾ? ಅಲ್ಲಿ ಹೆಂಗೆ ನೀವು ಒ ಬಿ ಸಿಗೆ ಲೇಡಿಗಳಿಗೆ ರಿಸರ್ವೇಷನ್ ಇಟ್ಟಿದ್ದೀರೋ ಅದೇ ಥರ ಒ ಬಿ ಸಿಗೆ ಲೇಡೀಸ್ಗೆ ಇಲ್ಲಿ ರಾಜ್ಯ ರಾಜ್ಯದ ವಿಧಾನಸಭೆ ಮತ್ತು ರಾಷ್ಟ್ರದ ಲೋಕಸಭೆಗೆ
ಕ್ಷೇತ್ರಗಳನ್ನು ಕೊಡಬೇಕು, ಮೀಸಲು ಕ್ಷೇತ್ರ.
ಕ್ಷೇತ್ರ ಮೀಸಲಾತಿ ಕೊಡಬೇಕು ಅಂತಕ್ಕಂಥ. ಕ್ಷೇತ್ರ ವಿಂಗಡಣೆ ಮಾಡೋದು ಮತ್ತು ಬೇರೆ ಬೇರೆ ಏನು ಕಾನೂನು ಪ್ರಕಾರ ಕ್ರಮಗಳನ್ನು ಇಡ್ತಕ್ಕಂಥದ್ದು ಅದು ಬೇರೆ, ಅದು ಮಾಡ್ತಾರೆ.
ಹ್ಞೂ.
ಆದರೆ ಒಂದು ತೀರ್ಮಾನ ಇಲ್ಲಪ್ಪ ರಾಜ್ಯ ಈಗ ಲೇಡೀಸ್ಗೆ ರಿಸರ್ವೇಷನ್ ತರಬೇಕು ಅನ್ನೋದು ಈಗಾಗಲೇ ಒಂದು ಇಪ್ಪತ್ತು ವರ್ಷದಿಂದ ಚಿಂತನೆ ಇದೆ. ಈಗ ನೆಕ್ಸ್ಟ್ ಡಿಲಿಮಿಟೇಷನ್ ಸಮಯದಲ್ಲಿ ಲೇಡಿ ರಿಸರ್ವೇಷನ್ ಬರ್ಬೋದು ಅಂತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲೇ ನಾವು ಹಿಂದುಳಿದ ವರ್ಗಗಳಿಗೂ ಕೂಡ ಹೇಗೆ ಈ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ರಿಸರ್ವೇಷನ್ ಇದೆ ಹೆಣ್ಮಕ್ಳುಗಳಿಗೆ, ಹಿಂದುಳಿದ ವರ್ಗದವರಿಗೆ, ಅದೇ ಥರ ನೀವು ವಿಧಾನಸಭೆ ಮತ್ತು ಲೋಕಸಭೆಗೂ ಕೂಡ ರಿಸರ್ವೇಷನ್ ಅನ್ನು ತರಬೇಕು. ಇದು ಜವಾಬ್ದಾರಿ ಕಾ ಅಧಿಕಾರ ಯಾರಿಗಿದೆ ಅಂದರೆ ಇದು ಕೇಂದ್ರ ಸರ್ಕಾರಕ್ಕೆ ಇರೋವಂಥದ್ದು, ಗೊತ್ತಾಯ್ತಾ? ಅವರೇನೆ ಒಂದ್ಸರಿ ಹೋಗಿ ನಾನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲ್ಲ ಅಂತೇಳಿ ಮುಚ್ಚಳಿಕೆ ಬರ್ಕೊಟ್ರು ಅಂತೇಳಿ ಅವರು ಕೆಲವು ಸಂದರ್ಭದಲ್ಲಿ ಹೇಳಿದ್ದನ್ನು ನಾನು ಜ್ಞಾಪಿಸ್ಕೊಳ್ತೀನಿ. ಈ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವರೇ ಸ್ವಾತಂತ್ರ್ಯ ತರ್ತಕ್ಕಂಥ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ಕುಟುಂಬದ ಸದಸ್ಯರುಗಳು ಇವತ್ತಿರೋದು. ಇವ್ರುಗಳು ಎಲ್ಲ ಇದ್ದಾರೆ, ಎಲ್ಲ ದೇಶ ನಾವೆಂಥದ್ದು ಏನೋ ಹೇಳ್ಕೊಂಡು ಪಾಪ ಮಾಡ್ತಾರೆ, ಮಾಡಲಿ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೊಂದೇನೆಂದರೆ, ಏನು ಇವತ್ತು ದೇಶದಲ್ಲಿ ಪಕ್ಷ ಇದೆ, ಪಕ್ಷದಲ್ಲಿ ಸೋನಿಯಾ ಗಾಂಧಿಯವರು ನನಗೆ ಪ್ರಧಾನಮಂತ್ರಿ ಕೆಲಸ ಬೇಡ ಅಂತ ಹೇಳಿದಂಥ ಒಂದು ಉದಾಹರಣೆ ಕಾಂಗ್ರೆಸ್ ಪಕ್ಷದ ನೇತಾರರು ಒಬ್ಬರಿದ್ದಾರೆ. ಯಾರನ್ನ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬಿಟ್ಕೊಡು ಅಂದರೆ ಬಿಟ್ಕೊಡ್ತಾನ ಅಂತ ದೇಶದ ಪ್ರಧಾನಮಂತ್ರಿಗಿರಿಗೆ ನನಗೆ ಬೇಡ ಅಂತೇಳಿ ಯಾರು? ಸೋನಿಯಾ ಗಾಂಧಿ ಅವರು. ಮನಮೋಹನ್ ಸಿಂಗ್ ಮಾಡ್ತಾರೆ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ, ಅವರೊಬ್ಬ ಆರ್ಥಿಕ ತಜ್ಞ ಇದ್ದ ಹಿನ್ನೆಲೆಯಲ್ಲಿ ಯಾವುದು ಲಿಬರಲೈಸೇಷನ್ನು, ಪ್ರೈವೇಟೈಸೇಷನ್ನು, ಗ್ಲೋಬಲೈಸೇಷನ್ ಸಮರ್ಪಕವಾಗಿ ಜಾರಿ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ಒಂದು ಆರ್ಥಿಕ ಬಿಕ್ಕಟ್ಟು ನಮ್ಮ ದೇಶದಲ್ಲಿ ಬರಲಿಲ್ಲ, ಹೌದಲ್ವಾ?
ಗ್ಲೋಬಲೈಸೇಷನ್.
ಇದು ಕಾಂಗ್ರೆಸ್ಸಿನ ಇತಿಹಾಸ. ಈಗ ರಾಹುಲ್ ಗಾಂಧಿ ಅವರು ಈಗ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಯಾರಾದರೂ ಆ ಚಳಿನಲ್ಲಿ ಒಂದೇ ಒಂದು ಟೀ ಶರ್ಟ್ ಇಟ್ಕೊಂಡು ತಿರ್ತಾರ? ಮನುಷ್ಯನ ಒಂದು ಬದ್ಧತೆ ಮತ್ತೆ ಮನುಷ್ಯನ ಒಂದು ದೃಢವಾದಂಥ ನಿರ್ಧಾರ ಇದೆಯಲ್ಲ, ಆ ನಿರ್ಧಾರದಿಂದ ಆರು ಡಿಗ್ರಿ ಸೆಂಟಿಗ್ರೇಡ್ ಟೆಂಪರೇಚರ್ ಇದ್ರೂ ಕೂಡ ನಿಮಗೆ ಒಂದು ಟೀ ಶರ್ಟ್ ಹಾಕೊಂಡು ಆ ಭಾರತ್ ಜೋಡೋ ಯಾತ್ರೆಯಲ್ಲಿ ಈ ದೇಶದಲ್ಲಿ ಒಗ್ಗಟ್ಟು ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡಿ ಅವರು ಒಂದಲ್ಲ ಒಂದು ದಿವಸ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಅಭಿಲಾಷೆ ಇರ್ತಕ್ಕಂಥವ್ರು ನನ್ನನ್ನು ಒಳಗೊಂಡಂತೆ ಬಹಳ ಜನ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖಂಡರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಹಿನ್ನೆಲೆ ಇದು. ಈ ಬಿ ಜೆ ಪಿಗೆ ಎಷ್ಟು ವರ್ಷದ ಹಿನ್ನೆಲೆ ಇದೆ? ಜನಸಂಘನೂ ಮೊದಲಿತ್ತು, ಜನಸಂಘನೇ ಬಿ ಜೆ ಪಿ, ಹೌದಲ್ವಾ? ಜೆ ಡಿ ಎಸ್ಗೆ ಎಷ್ಟು ವರ್ಷದ ಹಿನ್ನೆಲೆ ಇದೆ? ಹೀಗೆ ಮತ್ತೆ ಈ ಒಂದು ಪಕ್ಷಗಳು ಇರಬಾರ್ದು ಅಂತಲ್ಲ, ಅವರು ಎಲ್ಲ ಇರಬೇಕು. ಎಲ್ಲ ಪಕ್ಷ, ಪ್ರತಿಪಕ್ಷಗಳು, ಬೇರೆ ಬೇರೆಯವರು ಸಿದ್ಧಾಂತಗಳನ್ನು ಹೇಳ್ತಕ್ಕಂಥವ್ರು ಈ ದೇಶದಲ್ಲಿ ರಾಜ್ಯದಲ್ಲೂ ಇರತಕ್ಕಂಥ ಅಗತ್ಯ ಇದೆ, ಆಯಿತಾ? ಇದು ನಾವು ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ಜನಪರವಾಗಿ ಕೆಲಸ ಮಾಡ್ತಕ್ಕಂಥ, ದೇಶ ಕಟ್ತಕ್ಕಂಥದ್ದಾಗಬೇಕು.